ಹೈ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಇವತ್ ನಾನು ಉತ್ತರ ಕರ್ನಾಟಕದ ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರ್ಸಾದೇನಿ ಗೋಧಿ ಹಿಟ್ಟಿನ ಗಾರ್ಗ ಇದನ್ನ ಉತ್ತರ ಕರ್ನಾಟಕ ಕಡೆ ಹಬ್ಬಗಳದಾಗೆಲ್ಲ ಮುಂಚೆ ಬಾಳ್ ಮಾಡ್ಕೋತಿದ್ರು ಹೇಗ್ ಮಾಡ್ಕೊಳೋದಂತ ನೋಡೋಣ ಗೋಧಿ ಹಿಟ್ಟಿನ ಗಾರ್ಗೆ ಮಾಡಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ ಒಂದ್ ಲೋಟ ಗೋಧಿ ಹಿಟ್ಟು ತಗೊಂಡೇನು ಅದ ಸೇಮ್ ಲೋಟ ಅಲ್ಲಿ ಒಂದ್ ಲೋಟ ನೀರ ಒಂದ್ ಲೋಟ ಬೆಲ್ಲ ಒಂದ್ ಸ್ವಲ್ಪ ತಟ್ಕೊಳಕ ಕಸ ಕಸ್ಬೇಕು ಸ್ವೀಟ್ ಒಂದ್ ಸ್ವಲ್ಪ ಕಡಿಮೆ ಬೇಕಂದ್ರ ಅರ್ಧ ಲೋಟ ಬೆಲ್ಲ ಬಿ ಹಾಕಿವಿ ಮಾಡ್ಕೋಬಹುದು ಬೆಲ್ಲ ನನ್ನ ಜಜ್ಜ್ ತಗೊಂಡನು ಇಲ್ಲ ಅಂದ್ರ ಲಘು ಕರಗುದಿಲ್ಲದ ಜಜ್ ಹಾಕೊಂಡಿದಿರಂದ್ರ ಲಘು ಕರಗ್ತೈತಿ ಬೆಲ್ಲ ತಕೊಂಡ್ ನಾನೀರ್ ನೀರ ಇದ್ರಾಗ ಮಿಕ್ಸ್ ಮಾಡ್ತಾನು ಇದ್ ಬೆಲ್ಲ ಕರಗುವವರೆಗೆ ಕಾಸಕೋಬೇಕು ನಾವ ಬೆಲ್ಲ ಜಜ್ ಹಾಕೋದ್ರಿಂದ ಬೇಗನೆ ಕರಗತೈತಿ ಇದನ್ನೇನ್ ಪಾಕ ಅದು ಮಾಡ್ಕೊಳೋದ್ ಬೇಡ ಗೋಧಿ ಹಿಟ್ಟಿನ ಗಾರ್ಗಿನ ತುಂಬಾ ಬೇಗನೆ ಮಾಡ್ಕೋಬಹುದು ಮತ್ ಇದನ್ ಮಾಡ್ಕೊಳೋದು ಸುಲಭ ಐತಿ ಇದ್ ನೋಡ್ರಿ ಬೆಲ್ಲ ಎಲ್ಲಾ ಇದನ್ ಇದನ್ನ ಈಗ ಸೋಸ್ಕೊಳ್ಳನು ಬೆಲ್ದಾಗ ಕಸರ ಅದು ಸೋಸಿ ಹಾಕೊಳ್ಳನು ನಾ ಹಿಟ್ಟ ಈ ಕಡೆಯ ಕುದ್ಸಕ್ನು ಈ ತರಗ ಏನಾರ ಕಸರ್ ಇತ್ತಂದ್ರ ಬರ್ತೈತಿ ಇದ್ರಾಗ ಈಗ ಇದನ್ನ ಕುದಿಯ ಕಿಡನು ಈಗಿದ ಕುದಿ ಬರ್ಬೇಕು ಕುದಿ ನಾವು ಪಾಕ ಅದು ಏನ್ ಮಾಡ್ಕೊಳೋದ್ ಬೇಡ ಎಲ್ ನೋಡ್ರಿ ಇದು ಕುದಿಯದೈತಿ ಈಗ ಇಲ್ಲನ ಒಂದ್ ಚುಟಿಕೆ ಆಗೋ ಅಷ್ಟ ಉಪ್ಪು ಮಿಕ್ಸ್ ಮಾಡದ್ ಯಾವ್ದು ಸ್ವೀಟ್ ಮಾಡ್ಬೇಕಾದ್ರ ಉಪ್ಪು ಹಾಕಿ ಒಂದ್ ಸ್ವಲ್ಪ ಹಾಕೋರಿ ಟೇಸ್ಟ್ ತರದ ಈಗ ಈ ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು ನಾವ ಗಂಟ ಆಗಬಾರ್ದು ಆ ತರ ಹಾಕ್ತಿರ್ವಾಡ್ಕೋಬೇಕು இத்தர மாதிரேத்தாஸ் பண் மாத ஆர்வ ஆரக நான் தட்ரி ஆரேத்தி இத நானும் ப்ளேட் தகத இடம் கைக ஒண்ணி ஹச்சி நார்க்கோக்கேனா ಈ ಹರಗಿದಾಗ ನೀವು ನೀರ್ ಕರೆಕ್ಟ್ ಆಗಿ ಹಾಕೋಬೇಕು ನೀರ್ ಹೆಚ್ಚಾಕೊಂಡಿರ್ ಹಿಟ್ಟ ತಿಳಿವಾಗ್ತತಿ ಆಗ ನಮಗ ಮಾಡ್ಕೊಳಕ್ ಬರದಿಲ್ಲ ಈಗ ನಾವು ಉಳ್ಳಿ ಮಾಡ್ಕೋನು ನಿಮ್ಗ ಎಷ್ಟ್ ದೊಡ್ಡ ಬೇಕು ನೋಡಿ ಅಷ್ಟು ದೊಡ್ಡ ದೊಡ್ಡ ಮಾಡ್ಕೋಬಹುದು ಇದನ್ನ ನಾವು ತುಂಬಾ ಬೇಗನೆ ಮಾಡ್ಕೋಬಹುದು ಮತ್ತೆ ಅಗ್ದಿ ಸುಲಭವಾಗಿ ಮಾಡ್ಕೋಬಹುದು ఇక తట్టుకుని ఉన్నావా తట్టుకోలేక నీవు బేకద్ర హాగే కైల్ బి తట్టుకోబోదు ఒక స్వల్ప ఎన్ని హచ్చి ఈ తర మాడుకోబోదు నోడ్రి ఇన్ మస్తాయి బరాదావు ಇಲ್ಲಂದ್ರ ಈ ತರ ಒಂದ್ ಕವರ್ ತಗೋಬಹುದು ಪ್ಲಾಸ್ಟಿಕ್ ಇದ್ ಆಯಿಲ್ ಎಲ್ಲಾ ತರ್ತೇವಲ್ಲ ನಾವು ಆ ತರ ಕವರ್ ತಗೊಂಡ ಒಂದ್ ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಚಿರ ಮೊದಲ ಎಣ್ಣೆ ಹಚ್ಚಿ ಇದ್ ಉಳ್ಳಿ ಮಾಡ್ಕೊಂಡಿವಲಾ ಇದನ್ ಇಟ್ಕೊಂಡ್ ಈ ಮ್ಯಾಗ ಮ್ಯಾಗ್ ಒಂದ್ ಸ್ವಲ್ಪ ಗಸಗಸಿ ಹಚ್ಕೊಂಡ ನಾವ ಈ ಕವರ್ ಇದ್ರ ಮ್ಯಾಗ ಮ್ಯಾಗ್ ಇಟ್ಕೊಂಡ ಈ ತರ ಬಿ ಮಾಡ್ಕೋಬಹುದು ಈ ತರ ಮಾಡ್ಕೋದ್ರಿಂದ ಬೇಗನೆ ಭಿ ಆಗ್ತೈತಿ ಕೈಲೇ ತಟ್ಟಕ್ಕೆ ಯಾರಿಗೆ ಬರೋದಿಲ್ಲ ಅವ್ರು ಈ ತರ ಭೀ ಮಾಡ್ಕೋಬಹುದು ಎಣ್ಣೆ ಕಾಯಕ್ಕೆ ನಾನ ಎಣ್ಣಿ ಕಾದೈತಿ ಈಗ ಗಾರ್ಗಿ ತಟ್ಕೊಂಡೇವಲ್ಲ ಇವತ್ತನ್ನ ಒಂದೊಂದಾಗಿ ಬಿಡೋನು ಒಂದ್ರ ಮ್ಯಾಗ ಒಂದ್ ಹಾಕೊಳಕ್ ಹೋಗ್ಬೇಡ್ರಿ ನೋಡ್ರಿ ಈ ತರ ಆದ ಇವತ್ತನ್ನ ತೆರ್ಸ್ಕೋಬೇಕು ಸಣ್ಣ ಉರಿಯಲ್ಲಿ ಇಟ್ಟ ಫ್ರೈ ಮಾಡ್ಕೋರಿ ಹಾಗಿದವು ತಕ್ಕೋತಾನು ಈ ಗಾರಿಗೆ ನಾವ ಒಂದ್ ಇಪ್ಪತ್ ನಿಮಿಷದಾಗ ಮಾಡ್ಕೋಬಹುದು ಎಲ್ಲ ಗಾರ್ಗಿನೂ ಇದೇ ತರ ಮಾಡ್ಕೋತ ನೋಡ್ರಿ ಎಲ್ಲ ನಾನು ಮಾಡಿದೇನು ಇಷ್ಟ ಆಗಿದಾವ ಇವ ಎಟ್ ಮಸ್ತ್ ಆಗಿ ಬಂದವು ಅಗ್ದಿ ಕ್ರಿಸ್ಪಿ ಆಗಿ ಬಂದವ್ ಗಾರಿಗ ನೋಡ್ರಿ ಒಂದ್ ಮೂರ ತೋರ್ಸ್ತಾನೆ ನಾನ್ ನಿಮಗ ಎಟ್ ಕ್ರಿಸ್ಪಿ ಆಗಿ ಬಂದವು ಅಗ್ದಿ ಮಸ್ತ್ ಆಗಿ ಬಂದಾವ್ ಗಾರಿ ನೋಡಿದ್ರೆಲ್ಲ ಗೋಧಿ ಹಿಟ್ಟಿನ ಗಾರ್ಗಿ ಎಷ್ಟು ಸುಲಭವಾಗಿ ಮಾಡ್ಕೋಬಹುದಂತ ನನ್ ವಿಡಿಯೋ ಏನಾದ್ರು ನಿಮ್ಗೆ ಚಲೋ ಅನಿಸ್ತಂದ್ರೆ ಒಂದ್ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಕಮೆಂಟ್ ಮಾಡ್ರಿ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ನನ್ ವಿಡಿಯೋ ನೋಡಿದ ಧನ್ಯವಾದಗಳು